ರಾಗಿ ಮಾಲ್ಟ್ ಸೇವನೆಯಿಂದ ಆರೋಗ್ಯ ವೃದ್ಧಿ, ಶಾಸಕ ಸಿಎನ್ ಬಾಲಕೃಷ್ಣ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ವತಿಯಿಂದ ಸಾಯಿ ಶೂರ್ ರಾಗಿ ಹೆಲ್ತ್ ಮಿಕ್ಸ್ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳು ಮಾನಸಿಕ ಹಾಗೂ ದೈಹಿಕವಾಗಿ ಆರೋಗ್ಯ ವೃದ್ಧಿಯಾಗುವ ಜೊತೆಗೆ ಸದೃಢವಾಗಿ ಓದಿನಲ್ಲಿ ಚುರುಕು ಹೊಂದಿ ಶೈಕ್ಷಣಿಕವಾಗಿ ಬೆಳವಣಿಗೆಯಾಗಲು ಸಾಧ್ಯ ಎಂದರು. ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ತಾಲೂಕು ಪಂಚಾಯಿತಿ ಶಾಲಾ ಶಿಕ್ಷಣ ಇಲಾಖೆ, ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ಹಾಗೂ ಕೆಎಂಎಫ್ ಸಹಯೋಗದಲ್ಲಿ ಗುರುವಾರ ಸಾಯಿ ಹೆಲ್ತ್ ಮಿಕ್ಸ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ತಾಲೂಕಿನ ಸರ್ಕಾರಿ ಶಾಲಾ ಮಕ್ಕಳ ಮಾನಸಿಕ ದೈಹಿಕ ಆರೋಗ್ಯಕ್ಕಾಗಿ ರಾಗಿ ಮಾಲ್ಟ್ ವಿತರಣೆಯನ್ನ ಪ್ರಾರಂಭಿಸಲಾಗಿದ್ದು, ಉತ್ತಮ ಪೌಷ್ಟಿಕಾಂಶ ಶಿಕ್ಷಣಕ್ಕೆ ರಹದಾರಿಯಾಗಿದೆ. ಈ ಹಿಂದೆ ವಾರಕ್ಕೆರಡು ಮೊಟ್ಟೆ ಕೊಡುವ ಕಾರ್ಯಕ್ರಮ ರೂಪಿಸಿದ್ದು, ಇದೀಗ ರಾಗಿ ಮಾಲ್ಟ್ ಕೊಡುವ ಕಾರ್ಯಕ್ರಮ ಇಂದಿನಿಂದ ಆರಂಭಗೊಂಡಿದೆ ಎಂದರು. ಚೆಲುವನಾರಾಯಣಸ್ವಾಮಿ ಮಾತನಾಡಿ, ಮಕ್ಕಳಿಗೆ ರಕ್ತಹೀನತೆ ಹಾಗೂ ಪೌಷ್ಟಿಕಾಂಶ ಕೊರತೆ ಉಂಟಾಗಬಾರದು. ಆಗ ಮಾತ್ರ ವಿದ್ಯಾರ್ಥಿಗಳು ಓದಿನಲ್ಲಿ ಹೆಚ್ಚು ಆಸಕ್ತಿಯಿಂದ ತೊಡಗಿಸಿಕೊಂಡು ಗುಣಮಟ್ಟದ ಶಿಕ್ಷಣವನ್ನ ಪಡೆದುಕೊಳ್ಳಲು ಸಾಧ್ಯ. ತಾಲೂಕಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಉತ್ತಮ ಪೌಷ್ಟಿಕಾಂಶ ದೊರೆಯಬೇಕು ಅಂತ ರಾಜ್ಯ ಸರ್ಕಾರ ರಾಗಿ ಮಾಲ್ಟ್ ಯೋಜನೆ ಆರಂಭಿಸಿದ್ದು, ಮಕ್ಕಳ ಅಪೌಷ್ಟಿಕತೆಯನ್ನ ತಡೆಗಟ್ಟಲು ಮುಂದಾಗಿದೆ ಎಂದರು. ಮಕ್ಕಳು ಬಾಲ್ಯದಲ್ಲಿ ಪೌಷ್ಟಿಕ ಆಹಾರಗಳು ಆದಂತಹ ರಾಗಿ, ಮೊಟ್ಟೆ, ಹಾಲು, ತರಕಾರಿ ಸೇರಿದಂತೆ ಇನ್ನಿತರ ಪದಾರ್ಥಗಳಿಗೆ ಅಸಡ್ಡೆ ವಹಿಸುವವರು ಕಾಲಕ್ರಮೇಣ ಅವುಗಳ ಮಹತ್ವ ತಿಳಿಯುವ ಮುನ್ನವೇ ಆರೋಗ್ಯ ಶರೀರಕ್ಕೆ ಪೌಷ್ಟಿಕ ಆಹಾರ ಸೇವಿಸುವುದು ಒಳ್ಳೆಯದು. ಇದರಿಂದ ಭವಿಷ್ಯದ ಬದುಕಲ್ಲಿ ಇನ್ನಷ್ಟು ಸದೃಢವಾಗಲು ಸಾಧ್ಯ ಅಂತ ಸಲಹೆ ಕೊಟ್ಟಿದ್ದಾರೆ.
ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಆ ಮಾಧ್ಯಮದ ಮಿತ್ರರೇ, ಕರ್ನಾಟಕ ಘನ ಸರ್ಕಾರ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಮಕ್ಕಳ ಒಂದು ಆರೋಗ್ಯ ದೃಷ್ಟಿನಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ವಾರದಲ್ಲಿ ಮೂರು ದಿವಸ ಒಬ್ಬ ವಿದ್ಯಾರ್ಥಿಗೆ ಐದು ಗ್ರಾಮ್ ರಾಗಿ ರಾಗಿ ಮಾಲ್ಟನ್ನು ಕೊಡುವಂಥ ಒಂದು ಕಾರ್ಯಕ್ರಮ. ಅದ ಪೋಷಕಾಂಶಗಳು ಹೆಚ್ಚು ನಿಮಗೆ ಸಿಗೋದ್ರಿಂದ ಒಂದು ಪರಿಪೂರ್ಣವಾದಂಥ ಆರೋಗ್ಯ ತಮಗೆ ಸಿಗಬೇಕು ಅನ್ನೋ ದೃಷ್ಟಿನಲ್ಲಿ ಸರ್ಕಾರ ಒಂದು ಆಲೋಚನೆಯನ್ನು ಮಾಡಿದೆ. ಮೇಡಮ್ ಅವರು ಹೇಳ್ದಂಗೆ ಮೊದಲು ಮಧ್ಯಾಹ್ನ ಬಿಸಿ ಊಟ ಇರಲಿಲ್ಲ, ಅದು ಅವಕಾಶ ಆಯಿತು. ತದನಂತರ ಮೊಟ್ಟೆ ಕೊಡುವಂಥ ಅವಕಾಶ ಆಯಿತು. ಅದಾದ ಮೇಲೆ ಇವತ್ತು ರಾಗಿ ಮಾಲ್ಟನ್ನು ಕೊಡುವಂಥ ಕಾರ್ಯಕ್ರಮ. ಇದು ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ದಿನಕ್ಕೆ ಕರ್ನಾಟಕ ರಾಜ್ಯಕ್ಕೆ ಅರವತ್ತು ಲಕ್ಷ ಇದಕ್ಕೆ ಇದರ ಒಂದು ಖರ್ಚಾಗುತ್ತೆ ಅಂತ ತಿಳಿದಿದ್ದೇನೆ. ಒಂದು ತಿಂಗಳಿಗೆ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷ, ಸುಮಾರು ಬಹುಶಃ ನನ್ನ ಪ್ರಕಾರ ಇಪ್ಪತ್ತು ಕೋಟಿ ಈ ರಾಜ್ಯಕ್ಕೆ ಮಕ್ಕಳಿಗೆ ಇದರ ಒಂದು ಬಡ್ಜೆಟ್ ಅಂತ ನಾನು ಭಾವಿಸಿದ್ದೇನೆ ಮಾಧ್ಯಮದಲ್ಲಿ ನೋಡಿದ ಹಾಗೆ.
ಇವತ್ತು ಒಂದು ಗಿಡನ ಮರವಾಗಿ ಬೆಳೆಸ್ತಕ್ಕಂಥದ್ದಕ್ಕೆ ಬುಡಕ್ಕೆ ನೀರು ಹಾಕಬೇಕು, ಕಾಂಪೋಸ್ಟ್ ಗೊಬ್ಬರನ ಹಾಕಬೇಕು. ಆ ರೀತಿ ಆರೋಗ್ಯವಂತ ಭಾರತಕ್ಕೆ ಆರೋಗ್ಯವಂತ ಜನತೆ ಮುಖ್ಯ. ನೀವು ಭವಿಷ್ಯದ ಆಸ್ತಿಗಳು, ನೀವೆಲ್ಲರೂ ಕೂಡ ಉತ್ತಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಸರ್ಕಾರ ಅವಕಾಶವನ್ನು ಮಾಡಿಕೊಟ್ಟಿದೆ. ಇದು ತುಂಬ ರುಚಿಯಾಗಿದೆ ಅಂತ ನಮ್ಮ ಬಿ ಒ ಮೇಡಮ್ ಹೇಳಿದರೆ ಅಲ್ಲಿ ಟೆಸ್ಟ್ ಮಾಡಿದ್ದಾರೆ ಅನ್ನೋ ಕಾಣಿಸುತ್ತೆ. ಯಾಕಂದರೆ ಯಾಕೆಂದರೆ ಇವತ್ತೇನಪ್ಪ ಅಂದರೆ ನಮ್ಮ ಅಡುಗೆ ಸಿಬ್ಬಂದಿಗಳಿಗೆ ದಿನದಿಂದ ದಿನಕ್ಕೆ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ, ಆದರೆ ಅವ್ರಿಗೆ ಕೊಡುವಂಥ ಸಂಭಾವನೆ ಕಡಿಮೆ ಐತೆ. ಅದು ಯಾಕೆಂದರೆ ಈ ಬಗ್ಗೆ ಮೊನ್ನೆ ಅದು ನಮ್ಮ ಬೇಲೂರು ಶಾಸಕರು ಒಂದು ಕಾಲಿಂಗ್ ಅಟೆನ್ಷನಲ್ಲಿ ಹಾಕಿದ್ರು. ಅದು ಬಹುಶಃ ಇನ್ನು ಮುಖ್ಯಮಂತ್ರಿಗಳಿಗೂ ಕೂಡ ನಾವು ಸದನದಲ್ಲಿ ಎಲ್ಲ ಶಾಸಕರುಗಳು ಸೇರಿ ಒಂದು ನೇರವಾಗಿ ಪತ್ರವನ್ನು ಕೂಡ ಕೊಡ್ತೀವಿ, ಗೊತ್ತೈತೆ ಎಲ್ಲ. ಯಾಕಂದರೆ ಕಡೆ ಪಕ್ಷ ಅವ್ರಿಗೆ ನನ್ನ ಪ್ರಕಾರ ಒಂದು ಹತ್ತು ಸಾವಿರ ರೂಪಾಯಿನಾದ್ರು ಕೂಡ ಸ್ಯಾಲ್ರಿ ಬೇಕು ಅವ್ರು ಮಾಡುವಂಥ ಶ್ರಮಕ್ಕೆ. ಅವರ ನಮ್ಮ ಮಕ್ಕಳು ಎಂಬತಕ್ಕಂಥ ಭಾವನೆಯಲ್ಲಿ ಆಶೀರ್ವಾದ ಮಾಡಿ ಅವರ ಸೇವೆನ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೆ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಏಕೆಂದರೆ ಮಕ್ಕಳಿಗೆ ನಿಮ್ಗೆ ಗೊತ್ತಿಲ್ಲ ಮಕ್ಕಳೇ, ಹಿಂದೆ ಸಾಮಾನ್ಯವಾಗಿ ರಾತ್ರಿ ಮುದ್ದೆ ಉಳಿದಿದ್ರೆ ಬೆಳಗ್ಗೆ ಮಜ್ಜಿಗೆ ಅಥವಾ ಮೊಸರಿಗೆ ಹಿಟ್ಟನ್ನು ಕಲಿಸ್ಕೊಂಡು ನಾವೆಲ್ಲ ಊಟ ಮಾಡಿದ್ದೀವಿ. ಅಂದರೆ ನಿಮ್ಮ ತಂದೆ ತಾಯಿಗಳು ಊಟ ಮಾಡ್ಯಾರ, ನೀವು ಊಟ ಮಾಡಿಲ್ಲ. ಅದು ಸರ್ಕಾರ ಇವತ್ತು ಅಧಿಕೃತವಾಗಿ ಸಾಯಿ ಶೂರ್ ಕಂಪ್ನಿಯ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದೆ. ಇದು ಮುಂದೆ ಮುಂದಿನ ದಿನಗಳಲ್ಲಿ ರಾಗಿ ಬಾಲ್ ನಿಮಗೆ ಮುದ್ದೆನೂ ಕೂಡ ಮಧ್ಯಾಹ್ನದ ಊಟಕ್ಕೆ ಕೊಡುವಂಥ ಅವಕಾಶ ಆಗ್ತಾ ಇದೆ. ಒಟ್ಟಾರೆ ನಿಮ್ಮ ಒಂದು ಉತ್ತಮವಾದಂಥ ಬೆಳೆ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯಕ್ಕೆ ಈ ಒಂದು ರಾಗಿ ಮಾಲ್ಟ್ ನಿಮಗೆ ಸಹಕಾರಿಯಾಗಿದೆ ಅಂತ ನಾನು ಆಗುತ್ತೆ ಅನ್ನೋದು ನನ್ನ ಭಾವನೆ ಇದೆ. ನನಗೂ ಕೂಡ ಮುಂದೆ ಇಟ್ಬಿಟ್ಟರೆ ಬಾಯಿನಲ್ಲಿ ಒಂದು ಸ್ವಲ್ಪ ನೀರು ಬರ್ತಾ ಇದೆ. ಏನಪ್ಪ ಇರಲಿ, ನೀವೆಲ್ಲರೂ ಕೂಡ ಎಲ್ಲ ರಾಗಿ ಮಾಲ್ಟನ್ನು ಕುಡಿಲಿಕ್ಕೆ ಸಂತೋಷದಿಂದ ಕೂತಿದ್ದೀರ. ತುಂಬ ಚೆನ್ನಾಗಿದೆ ಅಂತ ನಮ್ಮ ಇವತ್ತು ಮಕ್ಕಳ ಒಂದು ಕಾರ್ಯಕ್ರಮ ಇದಕ್ಕೆ ಬಂದು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಒಂದು ಈಗ ಸೆಷನ್ ಕೂಡ ಹೋಗಬೇಕಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಚೆಲುವನಾರಾಯಣವರು ಕೂಡ ಅಕ್ಷರದಾಸೋಹ ಅಧಿಕಾರಿಗಳಾಗಿ ಈ ತಾಲೂಕಿನಲ್ಲಿ ಉತ್ತಮ ಸೇವೆನ ಈ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗಾಗಲೇ ಅಡುಗೆ ಸಿಬ್ಬಂದಿಯವರಿಗೆ ಒಂದು ತರಬೇತಿ, ಅವರಲ್ಲಿ ಕಾಂಪಿಟೇಷನ್.
ಮಕ್ಕಳಲ್ಲಿ ರಕ್ತಹೀನತೆ ಇರಕೂಡದು ಹಾಗೂ ಭವಿಷ್ಯಕ್ಕೆ ಉತ್ತಮ ಪ್ರಜೆ ನೀಡುವ ದೃಷ್ಟಿಯಿಂದ ತಾಲೂಕಿನ ಅತ್ಯಂತ ಒಂದರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಪ್ರಸ್ತುತ ಸಾಲಿನಿಂದ ರಾಗಿ ಮಾಲ್ಟ್ ವಿತರಿಸಲಾಗ್ತಾ ಇದೆ. ಮಕ್ಕಳು ಅಂಜದೆ ಆಮುಕ್ತವಾಗಿ ಸೇವಿಸಿ ಆರೋಗ್ಯಯುತ ಶರೀರ ನಿಮ್ಮದಾಗಿಸಿಕೊಳ್ಳಿ ಎಂದರು. ಇದೇ ಸಂದರ್ಭದಲ್ಲಿ ಶಾಸಕರು ಆದ ಸಿಎನ್ ಬಾಲಕೃಷ್ಣ, ಪುರಸಭಾ ಸದಸ್ಯ ಬನಶಂಕರಿ ರಘು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಜಿಆರ್ ಹರೀಶ್, ಕ್ಷೇತ್ರದ ಶಿಕ್ಷಣಾಧಿಕಾರಿ ದೀಪಾ, ಅನ್ನದಾಸೋಹ ಅಧಿಕಾರಿ ಚೆಲುವನಾರಾಯಣಸ್ವಾಮಿ, ಬಿಆರ್ಸಿ ಅನಿಲ್, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಆದ ಟಿ ಮಂಜಪ್ಪ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಲೇಂದ್ರ ಸೇರಿ ಮತ್ತಿತರರು ಹಾಜರಿದ್ದರು. News bureau, news eighty one Kannada, Hassan.